Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮನೆಯ ದೇವರ ಕೋಣೆಯಲ್ಲಾಗಿರಬಹುದು ಅಥವಾ ಮನೆಯಲ್ಲಾಗಿರಬಹುದು, ಯಾವ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಇಟ್ಕೊಳ್ಬೇಕು, ಯಾವ ದೇವರ ಫೋಟೋ ಅಥವಾ ವಿಗ್ರಹ ಇಟ್ಕೊಳ್ಬಾರ್ದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಿಂದೂ ಧರ್ಮದಲ್ಲಿ ಮನೆಯಲ್ಲಿ ವಿವಿಧ ದೇವರು ಮತ್ತು ದೇವತೆಗಳ ವಿಗ್ರಹಗಳನ್ನು ಅಥವಾ ಫೋಟೋಗಳನ್ನು ಇಟ್ಟು ಪೂಜಿಸುವ ಸಂಪ್ರದಾಯವಿದೆ. ಈ ಕಾರಣಕ್ಕಾಗಿ ಹಿಂದೂ ಧರ್ಮದ ಪ್ರತಿಯೊಂದು ಮನೆಯಲ್ಲಿ ಹೇಗೆ ಅಂಗಳದಲ್ಲಿ ತುಳಸಿಯನ್ನು ಇಟ್ಕೊಳ್ಳಲಾಗುತ್ತದೆಯೋ ಹಾಗೆ ದೇವರ ಕೋಣೆಯನ್ನು ಇಟ್ಕೊಂಡಿರ್ತಾರೆ. ಈ ದೇವರ ಕೋಣೆಯಲ್ಲಿ ಅವರು ತಮಗೆ ಇಷ್ಟವಾದ ದೇವರು ಮತ್ತು ದೇವತೆಗಳ ವಿಗ್ರಹ ಅಥವಾ ಫೋಟೋಗಳನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ. ಮನೆಯಲ್ಲಿ ದೇವರು ಮತ್ತು ದೇವತೆಗಳ ಫೋಟೋ ಅಥವಾ ವಿಗ್ರಹ ಇಟ್ಟು ಪೂಜೆ ಮಾಡುವುದರಿಂದ ಧನಾತ್ಮಕ ಶಕ್ತಿಯು ಮನೆಯನ್ನು ಪ್ರವೇಶಿಸುತ್ತೆ, ಜೀವನದಲ್ಲಿ ಶುಭ ಫಲಗಳು ಪ್ರಾಪ್ತವಾಗುತ್ತೆ ಎನ್ನುವಂತಹ ನಂಬಿಕೆ ಇದೆ. ಆದರೆ ಮನೆಯಲ್ಲಿ ಕೆಲವೊಂದು ದೇವರು ಅಥವಾ ದೇವತೆಗಳ ವಿಗ್ರಹ ಫೋಟೋಗಳನ್ನು ಇಡುವುದು ಶುಭವಲ್ಲ, ಅದು ನಮಗೆ ಅಶುಭ ಫಲಿತಾಂಶವನ್ನು ನೀಡುತ್ತೆ ಎಂದು ಕೆಲವೊಂದು ಮೂಲಗಳಿಂದ ತಿಳಿದು ಬಂದಿದೆ. ಮನೆಯ ದೇವರ ಕೋಣೆಯಲ್ಲಿ ಯಾವ ದೇವರ ಮತ್ತು ದೇವತೆಗಳ ಫೋಟೋ ಅಥವಾ ವಿಗ್ರಹಗಳನ್ನು ಇಟ್ಟುಕೊಳ್ಳಬಾರ್ದು ಅನ್ನುವುದನ್ನು ನೋಡೋದಾದರೆ, ಶನಿದೇವನನ್ನು ನ್ಯಾಯಾಧಿಪತಿ ಎಂದು ಕರೆಯಲಾಗುತ್ತೆ. ಶನಿಯು ನಮ್ಮ ಕಾರ್ಯಗಳಿಗೆ ಅನುಗುಣವಾಗಿ ಶಿಕ್ಷೆಯನ್ನು ನೀಡ್ತಾನೆ. ಶನಿಯ ಕೋಪಕ್ಕೆ ಗುರಿಯಾಗುವುದರಿಂದ ವ್ಯಕ್ತಿಯು ಜೀವನ ಪರ್ಯಂತ ಕಷ್ಟಗಳನ್ನು ಎದುರಿಸ್ತಾನೆ. ಶನಿದೇವನನ್ನು ಪೂಜಿಸುವಾಗ ಶನಿಯನ್ನು ದಿಟ್ಟಿಸಿ ನೋಡಬಾರ್ದು. ಈ ರೀತಿ ನೋಡಿದರೆ ಶನಿಯ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳಬಹುದು. ಇದು ನಮಗೆ ಶನಿ ದೋಷವನ್ನು ತರಬಹುದು ಎಂದು ಹೇಳಲಾಗತ್ತೆ. ಶನಿಯ ಕೆಟ್ಟ ದೃಷ್ಟಿ ಅಥವಾ ವಕ್ರದೃಷ್ಟಿ ಯಾರ ಮೇಲೆ ಬೀಳುತ್ತದೆಯೋ ಅವನ ಕೆಟ್ಟ ದಿನಗಳು ಪ್ರಾರಂಭವಾಗುವುದು ಎಂದರ್ಥ. ಈ ಕಾರಣಕ್ಕಾಗಿ ಶನಿದೇವನನ್ನು ಪೂಜಿಸಲು ಬಯಸಿದರೆ ನೇರವಾಗಿ ಶನಿದೇವನ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಮಾಡುವುದು ಒಳ್ಳೆಯದು. ನಂತರ ಕಾಳಿದೇವಿಯನ್ನು ದುರ್ಗಾದೇವಿಯ ಉಗ್ರ ರೂಪ ಅಂತ ಪರಿಗಣಿಸಲಾಗುತ್ತೆ. ದುರ್ಗಾದೇವಿಯು ರಾಕ್ಷಸನ ಸಂಹಾರಕ್ಕಾಗಿ ಕಾಳಿಯಾಗಿ ಉಗ್ರ ರೂಪದಲ್ಲಿ ಕಾಣಿಸಿಕೊಂಡಳು. ಇದು ದುರ್ಗಾದೇವಿಯ ಕೋಪದ ರೂಪವಾಗಿದೆ. ಮನೆಯಲ್ಲಿ ದುರ್ಗಾದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಬಹುದು, ಆದರೆ ಕಾಳಿದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಬಾರ್ದು. ಕಾಳಿದೇವಿಯನ್ನು ಪೂಜಿಸಲು ಬಯಸಿದರೆ ಆಕೆಯನ್ನು ಮನೆಯಿಂದ ಹೊರಗೆ ಇಟ್ಟುಕೊಂಡು ಪೂಜಿಸಬೇಕು. ಕಾಳಿದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಶುಭ ಅಲ್ಲ. ನಂತರ ನಟರಾಜ ಶಿವನ ಒಂದು ರೂಪವಾಗಿದ್ದಾನೆ. ಈ ರೂಪದಲ್ಲಿ ಕೇಸರಿ ಬಣ್ಣದ ಶಿವನು ನೃತ್ಯ ಭಂಗಿಯಲ್ಲಿ ಕಾಣಿಸಿಕೊಂಡಿದ್ದಾನೆ. ಆದರೆ ಇದು ಸಂಪೂರ್ಣವಾಗಿ ನಿಜವಲ್ಲ. ಮಹಾದೇವನ ಕೋಪಗೊಂಡ ರೂಪವಾದ ಶಿವನ ತಾಂಡವ ನೃತ್ಯವನ್ನು ನಟರಾಜ ರೂಪವು ಪ್ರತಿನಿಧಿಸುತ್ತೆ. ನಟರಾಜನ ಫೋಟೋ ಅಥವಾ ವಿಗ್ರಹವನ್ನು ಮನೆಯಲ್ಲಿ ಇಡುವುದು ಶುಭ ಅಂತ ಪರಿಗಣಿಸಲಾಗೋದಿಲ್ಲ. ಆದ್ದರಿಂದ ನಟರಾಜನ ವಿಗ್ರಹ ಅಥವಾ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು. ನಂತರ ಭೈರವ ಶಿವನ ಇನ್ನೊಂದು ಅವತಾರವಾಗಿ ಕಾಣಿಸಿಕೊಂಡವನು. ಭೈರವನನ್ನು ತಾಮಿಸ ರೀತಿಯಲ್ಲಿ ಪೂಜಿಸಲಾಗತ್ತೆ. ಅಂದರೆ ಭೈರವನನ್ನು ಹೆಚ್ಚಾಗಿ ಮಾಟ ಮಂತ್ರಗಳನ್ನು ಮಾಡುವವರು, ನಂಬುವವರು ಪೂಜಿಸ್ತಾರೆ. ಭೈರವನಿಗೆ ಮಾಂಸ, ಮದ್ಯ ಇತ್ಯಾದಿಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಲಾಗತ್ತೆ. ಇದು ಇತರೆ ದೇವರು ಅಥವಾ ದೇವತೆಗಳಿಗೆ ಅಶುದ್ಧತೆಯ ರೂಪವಾಗಿದೆ. ಆದ್ದರಿಂದ ಮನೆಯಲ್ಲಿ ಭೈರವನ ಫೋಟೋ ಅಥವಾ ವಿಗ್ರಹ ಇಟ್ಟು ಪೂಜೆಯನ್ನು ಮಾಡಬಾರ್ದು ಅಂತ ಹೇಳಲಾಗತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ